ವಿಜಯಪುರ ಜಿಲ್ಲೆ ಕೊಣ್ಣೂರು ಗ್ರಾಮದ ಶ್ರೀಮದ್ ರಂಭಾಪುರಿ ಶಾಖಾ ಗುರುಮಠದಲ್ಲಿ ಶ್ರೀ ರಂಭಾಪುರಿ ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಧರ್ಮಸಭೆ ಹಾಗೂ ಸಮಾಜ ಸೇವಾ ಪ್ರಶಸ್ತಿ ವಿತರಣೆಯ ಕಾರ್ಯಕ್ರಮ ನೆರವೇರಿತು. ದಿನಾಂಕ 18 ಡಿಸೆಂಬರ್ 2023ರಂದು ವಿಜಯಪುರ ಜಿಲ್ಲೆ ಕೊಣ್ಣೂರು ಗ್ರಾಮದ ಶ್ರೀಮದ್ ರಂಭಾಪುರಿ ಶಾಖಾ ಗುರುಮಠದಲ್ಲಿ ಪ್ರವಚನ ಪುರಾಣ ಭಾಸ್ಕರ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರ 18ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ತನ್ನಿಮಿತ್ತ ಜಿಲ್ಲೆಯ ವಿವಿಧ ಗುರುಮಠದ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದು, ಶ್ರೀ ರಂಭಾಪುರಿ ಪೀಠದ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ದಿವ್ಯ ಸಾನ್ನಿಧ್ಯದ ಧರ್ಮಸಭೆಯನ್ನು ಸಚಿವರಾದ ಶಿವಾನಂದ ಪಾಟೀಲ್ ಅವರು ಉದ್ಘಾಟಿಸಿ ಹೊರ್ತಿ ಅಣ್ಣಪ್ಪ ಸಾಹುಕಾರ್ ಖೈನೂರ್ ಅವರಿಗೆ ಸಮಾಜ ಸೇವಾ ಪ್ರಶಸ್ತಿ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕರ್ನಾಟಕ ಸರ್ಕಾರ ಜವಳಿ ಮತ್ತು ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲರು ಮಾತನಾಡಿದರು. ನಂತರ ಸಮಾಜ ಸೇವಾ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡ ಹೊರ್ತಿಯ ಶ್ರೀ ರೇವಣಸಿದ್ದೇಶ್ವರ ಸೇವಾಕಾಂಕ್ಷಿಗಳಾದ ಅಣ್ಣಪ್ಪ ಸಾಹುಕಾರ್ ಖೈನೂರವರು ರಂಭಾಪುರಿ ಶ್ರೀಗಳಿಂದ ಸಮಾಜ ಸೇವಾ ಪ್ರಶಸ್ತಿಯನ್ನು ಪಡೆದು ಮಾತನಾಡಿದರು. ನಂತರ ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯನ್ನು ಹೊಂದಿದ ಪೂಜ್ಯರು ಮಾತನಾಡಿ, ಕೊಣ್ಣೂರಿನ ಶ್ರೀಮದ್ ರಂಭಾಪುರಿ ಶಾಖಾ ಗುರುಮಠವು ಧರ್ಮ ಜಾಗೃತಿಯೊಂದಿಗೆ ಶೈಕ್ಷಣಿಕ ಜಾಗೃತಿಯನ್ನು ಮಾಡುವ ಮಠವಾಗಿದೆ ಎಂದರು.
ಈ ಊರು ಕನ್ನೂರು ಅಂದರೆ ವಿವಿಧತೆಯಲ್ಲಿ ಏಕತೆಯನ್ನ ಸಾಧಿಸಿರ್ತಕ್ಕಂಥ ಊರು. ಎಲ್ಲ ಜಾತಿಯರಿದ್ದಾರೆ, ಎಲ್ಲ ಧರ್ಮೀಯರಿದ್ದಾರೆ. ಆದರೆ ಯಾವುದೇ ಭಿನ್ನಾಭಿಪ್ರಾಯ ಇರದೆ ಸಾಮರಸ್ಯದಿಂದ ಬದುಕ್ತಕ್ಕಂಥ ಏಕೈಕ ಊರು ಯಾವುದಾದ್ರೂ ಇದ್ರೆ ಅದು ಕನ್ನೂರು ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ಈ ಜಾತಿ ಇಲ್ಲಂತಿಲ್ಲ, ಎಲ್ಲ ಜಾತಿಗಳಿದಾವೆ. ಮತ್ತು ಕರ್ನಾಟಕದ ಮಹಾರಾಷ್ಟ್ರದ ಗಡಿ ಮಧ್ಯದಲ್ಲಿ ಇರ್ತಕ್ಕಂಥ ಊರು. ಈ ಊರು ಕಾಯಕವೇ ಕೈಲಾಸವನ್ನ ಕಂಡಿರ್ತಕ್ಕಂಥ ಊರು.
ಅದರಲ್ಲಿ ಅತ್ಯಂತ ಸ್ವಲ್ಪ ಸಮಾಜ ಸೇವೆಯನ್ನು ಮಾಡಿದ್ದಕ್ಕೆ ನನಗೆ ಅವರು ಈ ಸನ್ಮಾನವನ್ನು ಮಾಡಿದ್ದಕ್ಕೆ ಅವರಿಗೂ ಮತ್ತೆ ಈ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯರಿಗೂ ಜಗದ್ಗುರುಗಳಿಗೂ ನಮಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಬಹಳ ಸಂತೋಷ. ಯಾಕಂದ್ರ ಒಂದು ಊರಿಗೆ ಒಂದು ಮಠ ಇರಬೇಕು ಅನ್ನೋದೇ ಬಹಳ ದೊಡ್ಡ ಮಾತು ಇವತ್ತಿನ ಸಂದರ್ಭದೊಳಗ. ಆದ್ರೆ ಕನ್ನೂರು ಹೆಮ್ಮೆ ಪಡುವಂಥದ್ದು ಏನು ಅಂದ್ರೆ ಮೂರು ಮೂರು ಮಠಗಳು ಇಲ್ಲಿ ಈ ಊರಾಗ ಅದಾವ ಅನ್ನೋದೇ ಒಂದು ದೊಡ್ಡ ಹೆಮ್ಮೆ ಅಂತ ನನಗೆ ಅನಸ್ತದೆ. ಈಗೆಲ್ಲ ಇದ್ದ ಮಠಗಳೆಲ್ಲ ಲುಪ್ತ ಆಗಿ ಹೋಗಾಕತ್ತಾವ. ಅಂಥದ್ರೊಳಗ ನೀವು ಮೂರು ಮಠದ ಗುರುಗಳನ್ನ ನೀವು ಆರೈಕೆ, ಪಾಲನೆ, ಪೋಷಣೆ ಮಾಡ್ತೀರಿ ಅಂದ್ರ ನಿಮ್ಮ ಊರು ಧರ್ಮವಂತ ಊರು ಅನ್ನೋದು ಎರಡು ಮಾತಿಲ್ಲ. ಆದ್ರೆ
ನಮ್ಮನ್ನ ಆಯ್ಕೆ ಮಾಡಿದ ಮೇಲೆ ಬಹಳ ಜನ ಪರಮ ಪೂಜ್ಯರು ಒಂದು ಮಾತನ್ನು ಹೇಳಿದ್ರು ಗೆಳೆಯರ ರೀತಿಯಲ್ಲಿ, ಬಹಳ ಶ್ರೀಮಂತ ಮಠಕ್ಕೆ ನಿಮಗೆ ಜಗದ್ಗುರು ಮಾಡ್ಯಾರ ಅಂತಂದ್ರ ನನಗೆ. ಅಂದ ಮೇಲೆ ನಾನು ಒಂದು ಮಾತು ಹೇಳಿದೆ, ನಿಜವಾಗ್ಲೂ ಶ್ರೀಮಂತ ಮಠಕ್ಕೆ ನನ್ನ ಮಾಡ್ಯಾರ ಅಂತಂದೆ. ಆಮೇಲೆ ಒಂದು ಮಾತಂದೆ, ಶ್ರೀಮಂತ ಮಠ ಅಂತಂದ್ರೆ ಯಾವ್ದಂದ್ರ ರೊಕ್ಕದಿಂದಲ್ಲ, ಭೂಮಿಯಿಂದಲ್ಲ, ಆಸ್ತಿಯಿಂದಲ್ಲ, ಹೃದಯ ಶ್ರೀಮಂತಿಕೆ ಇರ್ತಕ್ಕಂತಹ ಭಕ್ತರು ಯಾರಂದ್ರ ಕಣ್ಣೂರು ಗ್ರಾಮದ ಭಕ್ತರು ಅಂತ ಹೇಳಿದೆ ಅಂತಕ್ಕಂತಹ ಮಾತು.
ಈ ಸಂದರ್ಭದಲ್ಲಿ ಶ್ರೀಮಠದ ದಿನದರ್ಶಿಕೆ ಬಿಡುಗಡೆಗೊಂಡಿತು. ಕಾರ್ಯಕ್ರಮದಲ್ಲಿ ಸೇವೆಗೈದ ಅನೇಕರು ರಂಭಾಪುರಿ ಜಗದ್ಗುರುಗಳಿಂದ ಆಶೀರ್ವಾದ ಪಡೆದರು. ಕೊನೆಯಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಆಶೀರ್ವಚನ ನೀಡಿ ಸದ್ಭಕ್ತರನ್ನು ಹಾರೈಸಿದರು.
ನಿನ್ನೆ ಮತ್ತು ಇಂದು 2 ದಿನಗಳ ಕಾಲ ಲಿಂಗೈಕ್ಯ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳವರ 18ನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಹಲವಾರು ರಚನಾತ್ಮಕವಾದಂಥ ವಿಧಾಯಕವಾದಂಥ ಕಾರ್ಯಕಲಾಪಗಳನ್ನು ಶ್ರೀಮಠದ ಶ್ರೀಗಳು ಭಕ್ತರೆಲ್ಲರೂ ಸೇರಿ ಸಂಘಟಿಸಿರುವಂಥದ್ದು ತಮಗಷ್ಟೇ ಅಲ್ಲ, ಜಗದ್ಗುರುವಿಗೂ ಕೂಡ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಆಡಿದ ಮಾತಿನಂತೆ ನಡೆಯುವಂಥದ್ದೇನಿದೆ ಅದುವೇ ನಿಜವಾದಂಥ ಧರ್ಮ. ಇವತ್ತು ಆಡುವ ಮಾತು ಒಂದು, ನಡೆಯುವಂಥ ದಾರಿ ಇನ್ನೊಂದು ಆಗಿರುವ ಕಾರಣ ಇವತ್ತು ಎಲ್ಲ ರಂಗಗಳಲ್ಲಿ ಅಶಾಂತಿ, ಅತೃಪ್ತಿಯ ಮನೋಭಾವನೆಗಳು ತಾಂಡವ ಆಡ್ತಾ ಇದಾವೆ. ಆದರೆ ಮನುಷ್ಯನ ಬುದ್ಧಿಶಕ್ತಿ ಪ್ರಗಲ್ಭವಾಗಿ ಬೆಳೀತಾ ಇದೆ ನಿಜ. ಆದರೆ ಬುದ್ಧಿಶಕ್ತಿ ಬೆಳೆದಂತೆ ಮನುಷ್ಯನ ಭಾವನೆಗಳು ಬೆಳೀತಾ ಇಲ್ಲ. ಇವತ್ತು ಸಮಾಜದಲ್ಲಿ ಜಾತಿಗಳು ಬೆಳೀತಾ ಇದಾವೆ, ಆದರೆ ಧರ್ಮ ಕುಂದುತ್ತಾ ಇದೆ. ತತ್ವಗಳ ಆಚರಣೆ ಗೌಣವಾಗ್ತಾ ಇದೆ. ಆದರೆ ವೀರಶೈವ ಧರ್ಮದಲ್ಲಿ ಸಕಲ ಜೀವಾತ್ಮರಿಗೆ ಸದಾಕಾಲ ಲೇಸನ್ನೇ ಬಯಸಿ ತನ್ನ ಕಾರ್ಯವನ್ನ ಮಾಡಿಕೊಂಡು ಬಂದಿದೆ.